ಮತ್ತೆ ಅವ ಹೇಳಿದ್ದೇನು ಆಯಿತು ಅಂತ.
ಸ್ವಾಮೀಜಿ ಹೋಗ್ಬೋದಾ?
ಬೆರಳುಗಳನ್ನು.
ಹ್ಞೂ, ಅವ್ರದ್ದಾಯ್ತು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಏನೀಗ 10 ವರ್ಷ ಆಯಿತು. ಅಂದರೆ ಬ್ರಿಟಿಷರು ಹೋಗಿ 75 ವರ್ಷ ಆಯಿತು, ಸ್ವಾತಂತ್ರ್ಯ ಸಿಕ್ಕಿ 10 ವರ್ಷ ಆಯಿತು. ಅದು ಪುನಃ ಇದೇ ರೀತಿಯಲ್ಲಿ ಮುಂದುವರಿಯಬೇಕು. ನಮಗೆ ಏನು ಅಂತಂದರೆ ಇದಕ್ಕೆ ಎಂಡಿಲ್ಲದ ರೀತಿಯಲ್ಲಿ ಇದು ಮುಂದುವರಿಯಬೇಕು. ಇನ್ನು ನೀವು ಕೇಳ್ಬೋದು, ಯಾವ ಪಕ್ಷಕ್ಕೆ ಅಂತ ಹೇಳಿ ನೀವು ಕೇಳ್ಬೋದು. ಇರೋದು ಒಂದೇ ಪಕ್ಷ ನಮ್ಮಲ್ಲಿ, <laughs> ಬಾಕಿದ್ದೆಲ್ಲ ಪಕ್ಷಪಾತಗಳು, ಇದು ಒಂದೇ ಪಕ್ಷ. ಆದ್ದರಿಂದ ಎಲ್ಲರಿಗೂ ಯಾರಿಗೊಬ್ಬ ಇಲ್ಲಿ ನೆಮ್ಮದಿಯಿಂದ ಬದುಕಬೇಕು ಅಂತ ಆಸೆ ಉಂಟು ಅಂಥವನು ಸಂಶಯರಹಿತವಾಗಿ ತಾನು ನಮ್ಮ ರಾಷ್ಟ್ರೀಯ ಇದು ಪುಷ್ಪ ಏನುಂಟು ಅದನ್ನು ಆರಿಸಬೇಕು.
ಸ್ವಾಮಿ ನೀವು
<laughs> ಅಂದರೆ ನಾವೇನು ಈಗ ತಪ್ಪಿನಲ್ಲಿ ಇರುವವರು ನಾವೇನು ಅಪೇಕ್ಷೆ ಪಟ್ಟದ್ದಲ್ಲ, ಸ್ವಯಂ ಸರಿದಾರಿಯಲ್ಲಿ ಇದ್ದಾರೆ. ಈಗ ಒಂದು ಮಾತು ಹೇಳುವುದಂತಾದರೆ, ಈಗ ಗೋದಾನ ಮಾಡು, ಭೂದಾನ ಮಾಡು, ಹಾಗೆ ಮಾಡಿ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಪುಣ್ಯ ಬಂತೋ ಇಲ್ವೋ ಗೊತ್ತಿಲ್ಲ, ಆದರೆ ಒಳ್ಳೆಯ ವ್ಯಕ್ತಿಗೆ ಮತದಾನ ಮಾಡು, ತಕ್ಷಣದಲ್ಲೇ ಫಲಿತಾಂಶ ಸಿಗುತ್ತೆ. ಆದ್ದರಿಂದ ಈ ಫಲಿತಾಂಶ ಕಣ್ಣೆದುರಿಗೆ ಇದೆ. ದೇಶ ಮೇಲೆ ಮೇಲೆ ಬರ್ತಾ ಇರೋದನ್ನು ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಆದರೂ ಕೂಡ ಅವರಿಗೆ ಬುದ್ಧಿ ಬರ್ತಾ ಇಲ್ಲ ಅಂದರೆ ಇದಕ್ಕೇನು ಕಾರಣ ಅಂದರೆ ಬುದ್ಧಿಯೇ ಇಲ್ಲ ಅಂತ ಅರ್ಥ. ಆದ್ದರಿಂದ ಬುದ್ಧಿ ಬರುವುದಿಲ್ಲ ಅಂತ. ಆದ್ದರಿಂದ ಇದರಲ್ಲಿ ಯಾರು ಒಬ್ಬ ಹಿಂದೂ ಅಂತಾದವನು ಈ ದೇಶದ ಹಿಂದುತ್ವಕ್ಕೆ ಉಳಿಸುವುದಕ್ಕೋಸ್ಕರ ಮೋದಿಯನ್ನೇ ಆರಿಸಬೇಕು ಅಂತ.
ಸ್ವಾಮಿ, ನಗರಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಬಹಳ ಕಮ್ಮಿ, ನಿರಾಸಕ್ತಿ ಜನಕ್ಕೆ. ಏನು ಕರೆ ಕೊಡ್ತೀರಿ? ಇನ್ನು ಬಹಳ ಟೈಮ್ ಇದೆ ಸಂಜೆವರೆಗೆ.
ನಿಜ ಅಂದರೆ ಜಾಡ್ಯ ಬಿಡಬೇಕು ನಮ್ಮ ಜನ. ಅವರಿಗೆ, ನಮ್ಮ ಜನಕ್ಕೆ ಏನಾಗಿದೆ ಅಂತಂದರೆ, ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದರೂ ಕೂಡ ನನ್ನ ಮನೆಗೆ ಬಿದ್ದದ್ದಲ್ಲ ಅಂತ ಹೀಗೆ ಭಾವಿಸ್ತಾರೆ. ಆದರೆ ಅದೇ ಪಕ್ಕದ ಮನೆಗೆ ಬಿದ್ದ ಬೆಂಕಿ ನಮ್ಮ ಮನೆಗೂ ಬರುತ್ತೆ ಅಂತ ಆ ನಮ್ಮ ಯುವಕರಿಗೆ ವಿಶೇಷವಾಗಿ ಅದು ತಲೆಗೆ ಬರಬೇಕು. ಆದ್ದರಿಂದ ಅವರು ಈಗಿಂದೀಗ ಅವರು ಜಾಗೃತರಾಗಬೇಕು. ಸಾಯಂಕಾಲದ ಒಳಗೆ ಎಷ್ಟು ಒಬ್ಬ ಹಿಂದೂ ಅಂತ ಯಾರಿದ್ದಾನೆ ಅವ ವೋಟ್ ಮಾಡಬೇಕು. ಈ ನೆಲದಲ್ಲಿ ತಾನೇನು ಹುಟ್ಟಿದ್ದಾನೆ, ಈ ನೆಲದ ಗಾಳಿ, ನೀರು, ಬೆಂಕಿ ಇದನ್ನೇನು ತಾನು ಉಪಯೋಗಿಸ್ತಾನೆ, ಇದರ ಋಣ ಪರಿಹಾರಕ್ಕೋಸ್ಕರ ಯೋಗ್ಯ ವ್ಯಕ್ತಿಗೆ ತಾನು ನಮ್ಮ ದಾನ ಮಾಡಲೇಬೇಕು. ಇಲ್ಲ ಅಂದರೆ ಅವ ಋಣಿ ಆಗುತ್ತಾನೆ. ಋಣಿಗಳಿಗಿಂತ ದೊಡ್ಡ ದೋಷ ಇನ್ನೊಂದಿಲ್ಲ. ಆದ್ದರಿಂದ ಜನಗಳು ತಾವು ಋಣ ಪರಿಹಾರ ಮಾಡುವ ಸಲುವಾಗಿ, ಭಾರತ ಮಾತೆಯ ಋಣ ಪರಿಹಾರ ಮಾಡುವ ಸಲುವಾಗಿ ತಾವು ಮತದಾನ ಮಾಡಬೇಕು.
ಮತದಾನ ಮಾಡಿದ ಬಗ್ಗೆ, ಎಷ್ಟು ಮುಖ್ಯ ಮತದಾನ ಅನ್ನೋದು?
ಪ್ರತಿಯೊಬ್ಬ ಭಾರತೀಯನು ಕೂಡ ತಾನು ತನ್ನ ಕರ್ತವ್ಯವನ್ನು ಮಾಡಲೇಬೇಕು. ಇದು ಸಂವಿಧಾನ ಕೂಡ ಇರುವಂತಹ ಒಂದು ವಿಶೇಷವಾದಂತಹ ನಿಯಮ. ಅದರಿಂದಾಗಿ ಇದನ್ನು ಮಾಡೋದ್ರಿಂದಾಗಿ ನಮಗೆ ಸಮರ್ಥ ನಾಯಕ ಸಿಗುವುದರಿಂದಾಗಿ ತನ್ಮೂಲಕವಾಗಿ ನಮಗೊಂದು ಒಳ್ಳೆಯ ಸಾಧನೆ ಮಾಡಲಿಕ್ಕೊಂದು ಅವಕಾಶ ಸಿಗುತ್ತದೆ. ಅದರಿಂದಾಗಿ ಪ್ರತಿಯೊಬ್ಬರು ಇದರಲ್ಲಿ ತಮ್ಮ ಮತವನ್ನು ಹಾಕಿ ಒಬ್ಬ ಒಳ್ಳೆಯ ನಾಯಕನನ್ನು ನಾವು ಆಯ್ಕೆ ಮಾಡಬೇಕೆಂಬುದು ಇದೊಂದು ಕಿವಿಮಾತು.
ಫಸ್ಟ್ ವೋಟ್ ಲೋಕಸಭೆಗೆ, ಏನು ಅನಿಸ್ತದೆ?
ಲೋಕಸಭೆಯಲ್ಲಿ ಇದು ಮೊದಲ ವೋಟ್, ಮೊದಲ ಮತ ನಾವು ಹಾಕುವಂಥದ್ದು. ಅದರಿಂದಾಗಿ ಇದರಿಂದ ಒಂದು ಸಮರ್ಥ ನಾಯಕ ಬರಲಿ ಎಂಬುದು ನಮ್ಮದೊಂದು ಆಶಯ.
ಯಂಗ್ ವೋಟರ್ಸ್ಗೆ, ಯುವ ವೋಟರ್ಸ್ಗೆ ಏನು ಕರೆ ಕೊಡ್ತೀರಿ?
ಪ್ರತಿಯೊಬ್ಬ ಯುವಕನಾದವನು ನಿಯಮೇನ ಯಾರಿಗೆ ಹಕ್ಕುಂಟವನು ಹಾಕಲೇಬೇಕು. ಹಾಕಲಿಲ್ಲ ಅಂತ ಹೇಳಿದರೆ ಅದೊಂದು ದೊಡ್ಡ ದೋಷ ಅಂತ ನಾವು ಹೇಳಬಹುದು. ಯಾಕೆಂದರೆ ನಮಗೆ ನಾವೇ ಮೋಸ ಮಾಡುವ ರೀತಿಯಲ್ಲಿ ಅದೊಂದು ಆಗ್ತದೆ. ಅದರಿಂದಾಗಿ ಪ್ರತಿಯೊಬ್ಬರೂ ಓಟನ್ನು ಹಾಕಲೇಬೇಕು ಅಂತ ನಾವು ಹೇಳ್ತೇವೆ.
ಕೈಯಲ್ಲಿದೆ ಅಂತ ಹೇಳ್ತಾರೆ. ಆದರೆ ಒಂದೇ ದಿವಸ ನಮಗೆ ಇದು ಅವಕಾಶ ಇರೋದು. ನಾವು ಇವತ್ತು ಏನು ಡಿಸೈಡ್ ಮಾಡ್ತೀವಿ ಅದರ ಮೇಲೆ ನಾವು ಮುಂದಿನ ಪೀಳಿಗೆಗಳು ಕಷ್ಟವನ್ನು ಸುಖವನ್ನು ಅನುಭವಿಸ್ಬೋದು. ಹಾಗಾಗಿ ತುಂಬ ಯೋಚನೆ ಮಾಡಿ ಎಲ್ಲರೂ ಕೂಡ ಮತದಾನ ಮಾಡಲೇಬೇಕಾದ ದಿವಸ, ಎಲ್ಲರೂ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪರ್ಸೆಂಟೇಜ್ ಬಹಳ ಕಮ್ಮಿ ಆಗ್ತದೆ ನಗರಗಳಲ್ಲಿ ಎಲ್ಲ.
Voting percentage.
Voting percentage ಏನು ಹೇಳ್ತೀರಿ? ಯಾಕೆ ಉದಾಸೀನ ಅಂತ?
ಪ್ರಕರ್ಷೇಣ ಜಾನಂತಿ ಇತಿ ಪ್ರಜಾ ಅಂತ ಇರೋದು. ತುಂಬ ತಿಳಿದವರು ಪ್ರಜೆಗಳು ಅಂತ. ವೋಟ್ ಮಾಡದೇ ಇದ್ದರೆ ಪ್ರಜೆಗಳು ಹೌದಾ ಅಲ್ವೋ ಅನ್ನೋ ಒಂದು ಸಂದೇಹ ಬಂದ್ಬಿಡುತ್ತೆ. ಮಾಡಬೇಕು, ಎಲ್ಲರೂ ಮಾಡಬೇಕು. ಅದಕ್ಕೆ ಉತ್ಸಾಹ ಕೊಡುವ ಹಾಗೆ ನಾವು ಎಲ್ಲರೂ ಪ್ರಯತ್ನ ಮಾಡಬೇಕು. ಪ್ರಾಯ ನೀವೆಲ್ಲ ಅದೇ ಕೆಲಸ ಮಾಡ್ತಾ ಇದ್ದೀರಿ.
ನೀವು ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ?
ನನಗೆ ಯಾವಾಗಿಂದ ಅವಕಾಶ ಬಂದಿದೆ ಎಲ್ಲ ಸಮಯದಲ್ಲೂ ಮಾಡಿದೆ, ತಪ್ಪಿಸ್ಕೊಂಡಿಲ್ಲ.
ಯಾವ್ದು ತಪ್ಪಿಸಲಿಲ್ಲ. ಹಾಂ, ಈಗ ಜನ ಎಲ್ಲ ನನ್ನ ಒಂದು ಓಟಿಂದ ಏನಾಗಬೇಕು ಅಂತೆಲ್ಲ ಆ ಥರ ಒಂದು ಮನೋಭಾವನೆ.
ಒಂದೊಂದು ಬಹಳ ಮುಖ್ಯ ಅಲ್ಲ.
ಹಾಂ.
ನಮ್ಮ ದೇಹದ ಎಲ್ಲ ಆರ್ಗನ್ಸ್ ಹೇಗೆ ಮುಖ್ಯನೋ ಹಾಗೆ ಒಬ್ಬೊಬ್ಬರು ಕೂಡ ಮುಖ್ಯ.
ಹ್ಞೂ.
ಅವರಿಗೂ ಕೂಡ ಇರುವ ಒಂದು ಅಧಿಕಾರ ಅಂತ ಹೇಳ್ಬೋದು, ಅದಕ್ಕಿಂತ ಹೆಚ್ಚು ಕರ್ತವ್ಯ ಅಂತ ಹೇಳ್ಬೇಕಾಗುತ್ತೆ. ಅದನ್ನು ಅವ್ರು ಮಾಡಲೇಬೇಕು, ನಿರ್ವಹಿಸಬೇಕು. ದೇಶದಲ್ಲಿ ಇರೋದಕ್ಕೆ ಅಧಿಕಾರ ಬರೋದು ಪ್ರಾಯ ಮತ ಚಲಾಯಿಸಿದ ಮೇಲೆ ಅಂತಲೂ ಹೇಳ್ಬೋದು.
ಕರ್ನಾಟಕದ 14 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಮತದಾನ ನಡೀತಿದೆ. ಬಹಳ ಉತ್ಸುಕದಿಂದ ಎಲ್ಲ ಮತದಾರರು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕೆಂಬ ಇಚ್ಛೆಯಿಂದ ಬೆಳಿಗ್ಗೆ 7 ಗಂಟೆಗೆ ಎಲ್ಲ ಮತದಾನ ಕೇಂದ್ರಗಳಲ್ಲಿ ಸಾಲಾಗಿ ನಿಂತು ಬಹಳ ಹುರುಪಿನಿಂದ ಮತದಾನ ಮಾಡ್ತೇವೆ. ಅದೇ ರೀತಿ ನಾನು ಕೂಡ ನನ್ನ ಅಜ್ಜರ ಕಾಡಿನ ಈ ಬೂತಿನಲ್ಲಿ ಈಗಾಗಲೇ ಸ್ವಲ್ಪ ವಿಳಂಬವಾಗಿತ್ತು, ಒಂದು ಅರ್ಧ ಗಂಟೆ VVPAಟಿನ ಮತದಾನ ಮಾಡಿದ್ದೇವೆ. ಖಂಡಿತವಾಗಿಯೂ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವ ಹುರುಪು ಜನರಲ್ಲಿ ಕಾಣ್ತುಂಟು. ಸಂದರ್ಭದಲ್ಲಿ ಈ ಭಾಗದಿಂದ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ.
ಸರ್, ಒಂಜಿ ಬೈಟ್. Start start.
ಮತದಾನ ಇವಾಗಲೇ ಮಾಡಿದ್ದೇವೆ. ಸ್ವಲ್ಪ ಟೆಕ್ನಿಕಲ್ ಸಮಸ್ಯೆ ಇದ್ದ ಕಾರಣ ಒಂದು ಅರ್ಧ ಮುಕ್ಕಾಲು ಗಂಟೆ ತಡ ಆಗಿದೆ. ಇವತ್ತು ಈ ದೇಶದ ಭವಿಷ್ಯವನ್ನು ತೀರ್ಮಾನ ಮಾಡುವಂಥದ್ದು ನಮ್ಮ ಅಭ್ಯರ್ಥಿಗಳಾದಂಥ ಜಯಪ್ರಕಾಶ್ ಹೆಗ್ಡೆಯವರು ಹಿಂದೆ ಕೂಡ ಲೋಕಸಭಾ ಸದಸ್ಯರಾಗಿದ್ದರು. ಮತ್ತು ಅವರು ಲೋಕಸಭೆಯಲ್ಲಿ ನಮ್ಮನ್ನು ಪ್ರತಿನಿಧಿಸುವ ರೀತಿಯಲ್ಲಿ ಇರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಾವು ಮತದಾನವನ್ನು ಮಾಡಿದ್ದೇವೆ.
ಬನ್ನಿ, ಹೇಗೆ ಅಂತ.
ಮತದಾನ ನಮ್ಮ ಹಕ್ಕು, ಅದು ಮಾಡಬೇಕಾದ ಕರ್ತವ್ಯದಲ್ಲಿ ಒಂದು. ಮಾಡದಿದ್ದರೆ ಅದು ತಪ್ಪಾಗಿ ಬಿಡ್ತದೆ. ಹಾಗಾಗಿ ದೇಶದ ಭಕ್ತಿಯ ಸಂಕೇತವಾದ ಈ ಮತದಾನ ನಾವು ಮಾಡಲೇಬೇಕಾದ್ದು. ಪ್ರತಿಯೊಬ್ಬರೂ ಮಾಡಿ. ಆದರೆ ಇದರಿಂದ ಯಾರೂ ತಪ್ಪಿಸಿಕೊಡಬೇಡಿ. ಯಾರಿಗೆ ಅಧಿಕಾರ ಬಂದಿದೆ ಅವರೆಲ್ಲ ಇದರಲ್ಲಿ ಭಾಗವಹಿಸಿ ನಮಗೆ ಸಿಕ್ಕಿದ ಅವಕಾಶವನ್ನು ಸದ್ವಿನಿಯೋಗ ಮಾಡಿಕೊಡಬೇಕು ಅಂತ ಎಲ್ರಿಗೂ ನಮ್ಮ ಒಂದು ಕಿವಿ ಮಾತು.
ಓಟಿನ ಬಗ್ಗೆ ಉದಾಸೀನ ಅಥವಾ
ಓಟಿನ ಬಗ್ಗೆ ಉದಾಸೀನ ಖಂಡಿತ ಆಗಬಾರ್ದು. ರಜೆಯನ್ನು ಎಂಜಾಯ್ ಮಾಡಲಿಕ್ಕೋಸ್ಕರವಾಗಿ ಖಂಡಿತ ಅದನ್ನು ಉಪಯೋಗ ಮಾಡಬೇಡಿ. ಖಂಡಿತವಾಗಿ ನೀವು ಭಾಗವಹಿಸಿ. ಯಾರು ಭಾಗವಹಿಸುವುದಿಲ್ಲ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವರನ್ನೂ ಇದರಲ್ಲಿ ಭಾಗವಹಿಸುವ ಹಾಗೆ ಮಾಡಿದರೆ ಇದು ತುಂಬ ಪುಣ್ಯ ಇದು. ಆದ್ದರಿಂದ ಆ ದೇಶದ ಭಕ್ತಿಯಲ್ಲಿ ಇದೂ ಒಂದು ಅಂಶ ಸೇರಿರ್ತಕ್ಕಂಥದ್ದು.
ಸರ್ವಸಂಗ ಪರಿತ್ಯಾಗಿಗಳೇ ಬಂದು ಬೇಗ ವೋಟ್ ಮಾಡಿದ್ದಾರೆ, ಏನು ಸಂದೇಶ ಇದೆ ಅಂತ?
ಇದರಲ್ಲಿ ಯಾರ ಮೇಲೆ ಯಾರು ಕೆಳಗೆ ಅನ್ನುವ ಪ್ರಶ್ನೆ ಇದರಲ್ಲಿ ಇಲ್ಲ. ಪ್ರತಿಯೊಬ್ಬರೂ ಉತ್ಸಾಹದಿಂದ ಭಾಗವಹಿಸಬೇಕಾದ್ದು. ಕೊನೆಗೆ ಅಂತಲ್ಲ, ದೇಶಭಕ್ತಿಯಲ್ಲಿ ನಾವು ಮೊಟ್ಟ ಮೊದಲಿಗೆ ಇರಬೇಕು ಅನ್ನೋದೇ ನಮ್ಮ ಅಪೇಕ್ಷೆ.
ಫಸ್ಟ್ ಓಟಾ ಇಲ್ಲಿ ಬನ್ನಿ, ಬರ್ತೇನೆ ಆ ಕಡೆ. ವಿದೌಟ್ ಮಲ್ಪುನ ಅದೇ ಮಲ್ಪುವ ವಿದೌಟ್.
ವರ್ಷ ವಾರ ಮನ್ಪೇರು ಜಯಂತ್ ಸರ್ ಮನ್ಪೇರು.
ಮಾಡ್ತೀರಲ್ಲ? ಆಯ್ತು, ಹಾಂ, ಸ್ವಲ್ಪ ಕಾಣುವ ಹಾಗೆ ಮುಂದೆ. ಹಾಂ, ಹಾಗೆ. ಹಾಂ, ಇನ್ನು ಸ್ವಲ್ಪ ಮುಂದೆ.
ಇನ್ನು ಸ್ವಲ್ಪ.
ಕರ್ತವ್ಯವನ್ನು ಮಾಡಲೇಬೇಕು. ಇದು ಸಂವಿಧಾನ ಕೂಡ ಇರುವಂತಹ ಒಂದು ವಿಶೇಷವಾದಂತಹ ನಿಯಮ. ಅದರಿಂದಾಗಿ ಇದನ್ನು ಮಾಡೋದ್ರಿಂದಾಗಿ ನಮಗೆ ಸಮರ್ಥ ನಾಯಕ ಸಿಗೋದ್ರಿಂದಾಗಿ ತನ್ಮೂಲಕವಾಗಿ ನಮಗೊಂದು ಒಳ್ಳೆಯ ಸಾಧನೆ ಮಾಡಲಿಕ್ಕೊಂದು ಅವಕಾಶ ಸಿಗುತ್ತದೆ. ಅದರಿಂದಾಗಿ ಪ್ರತಿಯೊಬ್ಬರು ಇದರಲ್ಲಿ ತಮ್ಮ ಮತವನ್ನು ಹಾಕಿ ಒಬ್ಬ ಒಳ್ಳೆಯ ನಾಯಕನನ್ನು ನಾವು ಆಯ್ಕೆ ಮಾಡಬೇಕೆಂಬುದು.
ಫಸ್ಟ್ ಓಟ ಲೋಕಸಭೆಗೆ, ಏನು ಅನಿಸ್ತದೆ?
ಲೋಕಸಭೆಗೆ ಫಸ್ಟ್.
ಲೋಕಸಭೆಯಲ್ಲಿ ಇದು ಮೊದಲ ಓಟು, ಮೊದಲ ಮತ ನಾವು ಹಾಕುವಂಥದ್ದು. ಅದರಿಂದಾಗಿ ಇದರಿಂದ ಒಂದು ಸಮರ್ಥ ನಾಯಕ ಬರಲಿ ಎಂಬುದು ನಮ್ಮದೊಂದು ಆಶಯ.
ಯಂಗ್ ವೋಟರ್ಸ್ಗೆ, ಯುವ ವೋಟರ್ಸ್ಗೆ ಏನು ಕರೆ ಕೊಡ್ತೀರಿ?
ಪ್ರತಿಯೊಬ್ಬ ಯುವಕನಾದವನು ನಿಯಮೇನ ಯಾರಿಗೆ ಹಕ್ಕುಂಟವನು ಹಾಕಲೇಬೇಕು. ಹಾಕಲಿಲ್ಲ ಅಂತ ಹೇಳಿದರೆ ಅದೊಂದು ದೊಡ್ಡ ದೋಷ ಅಂತ ನಾವು ಹೇಳಬಹುದು. ಯಾಕೆಂದರೆ ನಮಗೆ ನಾವೇ ಮೋಸ ಮಾಡುವ ರೀತಿಯಲ್ಲಿ ಅದೊಂದು ಆಗ್ತದೆ. ಅದರಿಂದಾಗಿ ಪ್ರತಿಯೊಬ್ಬರೂ ಓಟನ್ನು ಹಾಕಲೇಬೇಕು ಅಂತ ನಾವು ಹೇಳ್ತೇವೆ.
ಸ್ವಲ್ಪ ಮುಂದೆ.
655. Kota Srinivas Poojary, Aadhaar number 4879. Shanta 146, 146 Shanta, EPIC number 8377.
ದೇಶದ ಅತಿ ದೊಡ್ಡ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಚುನಾವಣೆ. ಈ ಚುನಾವಣೆಯಲ್ಲಿ ಮತದಾನದಲ್ಲಿ ಪಾಲ್ಗೊಂಡಂಥ ಅತ್ಯಂತ ಸಂತೋಷ ಇವತ್ತು ನನಗಿದೆ. ವಿಕಸಿತ ಭಾರತಕ್ಕಾಗಿ, ಸದೃಢ ಭಾರತಕ್ಕಾಗಿ, ವಿಶ್ವಾಸದ ನೇತೃತ್ವಕ್ಕಾಗಿ ನರೇಂದ್ರ ಮೋದಿಯವರನ್ನು ಬೆಂಬಲಿಸಬೇಕು ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಮನವಿಗಳನ್ನು ಮಾಡ್ತಾ ನಾವು ಕಳೆದ ಹಲವು ದಿನಗಳಿಂದ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ವಿ. ನನಗೆ ವಿಶ್ವಾಸ ಇದೆ, ಕಾರ್ಕಳ ಕ್ಷೇತ್ರದ ಜನ ಈ ವರ್ಷ ನರೇಂದ್ರ ಮೋದಿಯವರ ನೇತೃತ್ವವನ್ನು ಬೆಂಬಲಿಸಿ ಮತದಾನವನ್ನು ಮಾಡ್ತಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅತ್ಯಧಿಕ ಮತಗಳ ಅಂತರದಿಂದ ಈ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಬಂದು ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಲಿಕ್ಕೆ ಜನಾಶೀರ್ವಾದವನ್ನು ಮಾಡ್ತಾರೆ ಎನ್ನುವಂಥ ವಿಶ್ವಾಸ ನನಗಿದೆ.